Sir ನಮಸ್ಕಾರ.
ನಮಸ್ಕಾರ.
ಸರ್, ಯಾವ ಊರು ತಮ್ಮದು?
ಬೆಳಲಿಗೆರೆ ಸರ್.
ಬೆಳಲಗೆರೆ. ಸರ್, ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ನಿಮ್ಮ ಮಗನಿಗೆ ತೋರಿಸ್ಲಿಕ್ಕೆ ಬಂದಿದ್ರಿ ಅಲ್ವಾ?
ಹ್ಞೂ. ಹಾಂ, ಹಿಂದೆ ಬಂದಿದ್ವಿ ಸರ್.
ಏನು ತೊಂದರೆ ಇತ್ತು?
ಅದು ಮಕ್ಕಳಾಗಿಲ್ಲ ಅಂತ.
ಎಷ್ಟು ವರ್ಷ ಆಗಿತ್ತು ಮದುವೆಯಾಗಿ?
ಅದೇ ಆರು ವರ್ಷ.
ಆರು ವರ್ಷ ಆಗಿತ್ತು. ಆಮೇಲೆ ನಮ್ಮಲ್ಲಿ ಚಿಕಿತ್ಸೆ ಕೊಡಿಸಿದ್ರಿ ಅಲ್ವಾ?
ನಿಮ್ಮಲ್ಲಿ ಚಿಕಿತ್ಸೆ ಹ್ಞೂ ನಿಮ್ಮಲ್ಲಿ ಚಿಕಿತ್ಸೆ ತಗೊಂಡ್ಮೇಲೆ ಈಗ ಆಗೈತೆ ಸರ್.
ಆಗಿದೆ.
ಹ್ಞೂ.
ಈಗ ಪ್ರೆಗ್ನೆಂಟ್ ಇದ್ದಾರೆ ತಾಯಿ.
ಹಾಂ, ಪ್ರೆಗ್ನೆಂಟ್ ಇದ್ದಾರೆ.
ಹಾಂ, ಎಷ್ಟು ತಿಂಗಳಮ್ಮ ಈಗ?
ಮೂರು ತಿಂಗಳು ಸರ್. ಮೂರು ತಿಂಗಳು ತುಂಬಿ ನಾಲ್ಕಕ್ಕೆ ಬಂದದ ಸರ್.
ಮೂರು ತಿಂಗಳು. ಹಾಂ, ಸ್ಕ್ಯಾನ್ ಏನು ಮಾಡಿಸಿದ್ರ ಏನಾರ?
ಇಲ್ಲ, ಮಾಡಿ ಹದಿನೈದು ಕೇಳಿದಾರೆ ಸರ್, ಮತ್ತೆ
ಹ್ಞೂ, ಮಾಡಿಸಿ.
ಹದಿನೈದಕ್ಕೆ ಸ್ಕ್ಯಾನ್ ಹೇಳಿದಾರಾ?
ಮಾಡಿಸಿ.
ಓಕೆ. ಆಮೇಲೆ ನಮ್ಮ ಮೆಡಿಸಿನ್ಸ್ ತಗೊಂಡಾದ್ಮೇಲೆ ಈಗ ಕನ್ಸೀವ್ ಆಗಿದ್ದಾರೆ, ಹೌದಾ?
ಹ್ಞೂ ಸರ್.
ಹ್ಞೂ ಸರ್.
ತಾಯಿ ಆರಾಮಿದಾರಲ್ಲ, ಆರೋಗ್ಯವಾಗಿದ್ದಾರೆ?
ಹ್ಞೂ ಸರ್, ಚೆನ್ನಾಗಿದ್ದಾರೆ.
ಓಕೆ. ಅದಕ್ಕೆ ಮುಂಚೆ ಭಾಳ ಕಡೆ ತೋರಿಸಿ ಆಗಿತ್ತಾ?
ಹ್ಞೂ ಸರ್, ಭಾಳ ಕಡೆ ತೋರಿಸಿ.
ಓಕೆ, ಅನುಕೂಲ ಆಗಿದೆ ಅಲ್ಲ ಈಗ?
ಅನುಕೂಲ ಆಗಿದೆ ಸರ್.
ಪ್ರೆಗ್ನೆಂಟ್ ಆಗಿದ್ದಾರೆ.
ಆಗಿದ್ದಾರೆ.
ಆಮೇಲೆ ನಮ್ಮ ಮೆಡಿಸಿನ್ ಏನಾರ ಸೈಡ್ ಎಫೆಕ್ಟ್ ಏನಾರ ಇರುತ್ತಾ?
ಏನು ಸೈಡ್ ಎಫೆಕ್ಟ್ ಇಲ್ಲ ಸರ್, ಏನಿಲ್ಲ.
ಏನಿರಲ್ಲ. ಓಕೆ, ಖುಷಿ ಇದೆಯಲ್ಲ ಸರ್?
ಹ್ಞೂ, ಖುಷಿ ಐತೆ ಸರ್.
ಡೆಲಿವರಿ ಆದಮೇಲೆ ಬಂದು ನಮಗೆ ಹೇಳ್ಬೇಕು.
ಆಯ್ತು ಸರ್, ಆಯ್ತು.
ಓಕೆ, ಈಗ ಈ ಥರ ಮಕ್ಕಳಿಲ್ದವ್ರಿಗೆ ನಮ್ಮಲ್ಲಿ ಚಿಕಿತ್ಸೆ ತಗೋಬೋದಲ್ಲ?
ಓಕೆ ಸರ್.
ತಗೋಬೋದಲ್ಲ ನಿಮ್ಮ ಪ್ರಕಾರ?
ಏನು ತೊಂದರೆ ಇಲ್ಲ ಸರ್, ಆರಾಮ್ ತಗೋ. ನಾವು ಹೇಳಿದೆ ಸರ್, ಒಂದು ಇಬ್ಬರು ಮೂವರು ಹೇಳಿದ್ದೇನೆ, ಬರ್ರಿ ಹೋಗ್ರಿ ಅಂತ.
ಹೌದಾ?
ಹೋಗ್ತಾ ಹೋಗ್ತೇವೆ ಅಂದಾರೆ, ಅಡ್ರೆಸ್ ಇಸ್ಕೊಂಡು ಬರ್ತಾರಂತೆ.
ಓಕೆ, ಒಳ್ಳೇದಾಗಲಿ. Thank you very much sir.
ಆಯ್ತು sir.
Thank you.